ಬಟ್ ಎಲ್ಲದರ ನಡುವೆ ನಾನು ನಟಿ ಆಗ್ಬೇಕು, ನಾನು ಆಕ್ಟಿಂಗ್ ಮಾಡ್ಬೇಕು ಅನ್ನೋದೆಲ್ಲ ಇತ್ತ ಒಳಗಡೆ ಯಾವಾಗ್ಲೂ ಹೋಗ್ತಾ ಇತ್ತ ಅದು?
ಅಂದ್ರೆ ಸರ್ ಏನು ಅಂತಂದ್ರೆ ನಾನು ಇಂಜಿನಿಯರಿಂಗ್ ಓದ್ತಿದ್ದೀನಿ and part time marketing job start ಮಾಡೀನ್ರಿ.
ಆಯ್ತು. ಹಾ ಹಾ ಕರೆಕ್ಟ್.
ಯಾಕಂದ್ರ ಹಂಗೆ ಅಂತ ಅದು ಜರ್ನಿನೂ ಸ್ಟಾರ್ಟ್ ಆತು. ಮಾಡ್ತಾ ಮಾಡ್ತಾ ನಂದು ಡ್ರಾಮಾ ಬಳಗ ಅಂತ ಒಂದು ಡ್ರಾಮಾ ಸ್ಕೂಲ್ ಇತ್ರಿ, ಕ್ಲಬ್ ರೀ ಮೈಸೂರಲ್ಲಿ, ಜೆ ಸಿದರಿ ಅಲ್ಲಿ ಕ್ಲಬ್ಸ್ಗಳು ಇರತ್ತೆ.
ಮೈಸೂರು. ಹಾ ಓ, ಇನ್ ಹೌಸ್.
ಹಾ ರೀ.
ಹಾ
ಸೊ ಅಲ್ಲಿ ನಿಮಗ್ ಗೊತ್ತಲ್ರಿ, ಕಲೆಗೆ ಡ್ರಾಮಾ ಅಂತೆಲ್ಲ ಅಂದ್ರೆ ಫುಲ್ಲು ಸಪೋರ್ಟ್ ಮಾಡ್ತಾರೆ, ಪ್ರೋತ್ಸಾಹ ಹಂಗ್ರಿ.
ಮೈಸೂರೇ ಹಂಗಿದೆ ಅಮ್ಮ. ಹಾ
ಸೊ ಅವಾಗೆಲ್ಲ ನಂಗೆ ಅವಾಗ ಡ್ರಾಮಾ ಥಿಯೇಟರ್ ಇರುತ್ತೆ ಅನ್ನೋದೇ ಗೊತ್ತಿಲ್ರಿ.
ಹಾ ಓಕೆ.
ಹಂಗ್ ಎಲ್ರು ಏನ್ ಅನ್ಕೊಂತಾರೆ, ಉತ್ತರ ಕರ್ನಾಟಕದವ್ರು ನಾ ಎಲ್ಲ ಥಿಯೇಟ್ರಿಂಗ್ ಮಾಡಿದೀನಿ, ನಾಟಕದ, ನಂಗೆ ಅದ್ರ ಬ್ಯಾಕ್ ಗ್ರೌಂಡೇ ಇಲ್ರಿ, ನಾ ಏನು ಕಲ್ತೇ ಇಲ್ಲ, ನಾಟಕಗಳು ಯಾವತ್ತು ಹೋಗಿ ನೋಡೂ ಇಲ್ಲ, ಯಾಕಂದ್ರೆ ಅವ್ವ ಅಪ್ಪಗ್ ಗೊತ್ತಿಲ್ಲ, ಅವ್ರು ಯಾವತ್ತು ಕರ್ಕೊಂಡ್ ಹೋಗಿಲ್ರಿ. ಹಂಗ ಅಲ್ಲಿ ಬಳಗದು ನಾವು ಫಸ್ಟ್ ಟೈಮ್ ಅಂತರಾಗ್ನಿ ಅಂತ I I T Kanpur U P ರೀ, ಉತ್ತರ ಪ್ರದೇಶಿಗ್ರಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದೂರ ನಾವು ರೀಪ್ರೆಸೆಂಟ್ ಮಾಡಕ್ಕೆ ಒಂದ್ ಟೀಮ್ ಮಾಡ್ತಾರ್ರಿ ಅವರು. ಅವರೇ ಪೇ ಮಾಡಿ ನಮ್ಮ ಅಣ್ಣಂದ್ರು ನಂಗೆ ಸುಪ್ರೀತಾ ಅಕ್ಕ, ರೋಹಿತ್ ಅಣ್ಣ ಅವರೆಲ್ಲ ನನ್ನ ಟೀ ಶರ್ಟ್ಗೆ, ನನ್ನ ಹುಡ್ಡಿಗೆ, ನನ್ನ ಶೇರ್ ಆಫ್ ಅಮೌಂಟ್ ಎಲ್ಲ ಫಿಲ್ ಮಾಡಿ ಅದನ್ನು ಎಲ್ಲಿ ಸರ್ ಎಷ್ಟು ಮಂದಿ ಹೆಸರು ಹೇಳ್ರಿ ಸರ್, ನನ್ ನೀವು ಒಂದ್ ಇಷ್ಟ ಒಂದ್ ಸಾವಿರ ಮಂದಿಗೆ thanks ಹೇಳ್ಬೇಕ್ರಿ ನೀವು. ಅಷ್ಟು ಮಂದಿ ನನ್ನ ಜೀವನದಾಗ ಬಂದು ಅಷ್ಟು ಮಂದಿ ಹೆಲ್ಪ್ ಮಾಡ್ಯಾರ್ರಿ ನಂಗೆ, ಅಷ್ಟು ಮಂದಿ ಅದಾರ್ರಿ. ಸೊ ಹಂಗ ಅವರೆಲ್ಲ ನಂಗೆ ಇದ್ ಮಾಡಿ I I T ಕಾನ್ಪುರ್ಗೆ ಹೋಗಿ Spanish based English drama, Hindi drama, stage play, state play, first time English ಒಳಗೆ ಹಿಂದಿ ಒಳಗೆಲ್ಲ ಡ್ರಾಮಾ ಮಾಡ್ತೀನಿ ರೀ ನಾ.
ಸೊ ನಿಮ್ಗೆ ಇಂಗ್ಲಿಷ್ ತುಂಬಾ ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ರಿ ನೀವು ಜೆ ಸಿಲಿ ಇದ್ದಾಗ.
ಹಾ ಸರ್, ಹಾ ಸರ್. ಜೆ ಸಿಲಿದ್ದಾಗ. ಆಮೇಲೆ ಹಿಂದಿ ಮಾ ಹಿಂದಿ ಸ್ಟಾರ್ಟ್ ಮಾಡಿದ್ವಿ.
ಮರಾಠಿ ನಿಮಗೆ ಗೊತ್ತಿತ್ತು.
ಹಿಂದಿಲಿ ಮರಾಠಿ ಮರಾಠಿ ಗೊತ್ತಿರೋದ್ರಿಂದ ಹಿಂದಿ ಸ್ವಲ್ಪ ಈಸಿ ಆಯ್ತು.
ಆಯ್ತು. ಮನ್ ಕನ್ನಡ ನೀವು ಬೆಳಗಾವಿದ್ ಮಾತಾಡ್ತಿದ್ರಿ, ಮೈಸೂರಲ್ಲಿ ಪಾಲಿಶ್ಡ್ ಕನ್ನಡ ಕಲ್ತ್ಕೊಂಡ್ರಿ.
ಆ ಈ ಕಡೆದು ಕನ್ನಡ ಬಂತ್ರಿ ಅದ.
ಹಾ
ಸೊ ಸ್ಟಾರ್ಟ್ ಆಯ್ತ್ರಿ ಅದೆಲ್ಲ. ಸೊ ಒಂಥರ ಲ್ಯಾಂಗ್ವೇಜ್ ಕಮ್ಯುನಿಕೇಶನ್ ಒಳಗು ಎಲ್ಲ ಸ್ಟ್ರಾಂಗ್ ಆತ್ರಿ ಮೈಸೂರೊಳಗ.
ನೀವು ಮಾಡರ್ನ್ ಆದ್ರೂ ಹೋಗ್ಲಿ.
ಹಾ ಸರ್, ಅವಾಗ್ಲೇ ಮತ್ತೊಂದ್ಸತಿ ಹೇರ್ ಕಟ್ ಮಾಡ್ಸ್ಕೊಂಡಿನಿ, ಇಷ್ಟಿದ್ದು ಇಷ್ಟ್ ಬಂದಿತ್ತು, ಮತ್ತೊಂದ್ಸತಿ ಹೇರ್ ಕಟ್ ಮಾಡ್ಸ್ಕೊಂಡ್ಬಿಟ್ಟೆ.
ಹಾ ಹಾ
ಸತ್ಯ ಅವರು ನಾನು ಇನ್ಸ್ಪಿರೇಷನ್ ಅಂತ ಹೇಳಿದ್ದೆ.
ಓ ಕರೆಕ್ಟ್, ಆ ಸೀರಿಯಲ್ ಸತ್ಯ.
ಆ ಸೊ ಅವಾಗ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಅವ್ರದ್ದು ಬಂದಾಗ ಸತ್ಯ ಅವ್ರ ಇನ್ಸ್ಪಿರೇಷನ್ ತರ ಬಾಬ್ ಕಟ್ ಮಾಡ್ಸ್ಕೊಂಡ್ಬಿಟ್ಟಿದ್ದೀನ್ರಿ ಅವಾಗ. ಸೊ ಬಿಸ್ನೆಸ್ ಮಾಡ್ತಿದ್ದೀನ್ರಿ ಅವಾಗ. ಸೊ ಅವಾಗ ಸ್ವಲ್ಪ ಆ ಸೊ ಅವಾಗ ಎಲ್ಲ ಚೇಂಜ್ ಆಯ್ತು.
ರೊಕ್ಕ ಬರಕಾಯ್ತು, ಬ್ಯಾಲೆನ್ಸ್ ಮಾಡ್ತಿದ್ರಿ. ಹಾ
ಓಕೆ, ಅಂದ್ರೆ ಒಂದು ರೀಪ್ರೆಸೆಂಟ್ ಮಾಡಾಕತ್ತಿ ಕಾಲೇಜ್ಗೋಸ್ಕರ ನಾನು ಚೇಂಜ್ ಆಗ್ಲಿಲ್ಲ ಸರ್.
ಹಾ
ನಾನು ಸಾವಿರ ಜನರ ಮುಂದೆ ಹೋಗಿ ಹೋಸ್ಟಿಂಗ್ ಮಾಡಾಕತ್ತೀನಿ ಅನ್ನೋದಕ್ಕೆ ಬದಲಾಗಿದೆ. ಯಾಕಂದ್ರೆ ಇಂ ಫಸ್ಟ್ ಇಂಪ್ರೆಷನ್ ರೀಪ್ರೆಸೆಂಟ್ ಬಹಳ ಅವಾಗ ಇಂಪಾರ್ಟೆಂಟ್ ಅಂತ ಗ್ರೂಮಿಂಗ್ ಮಾಡ್ಕೊಳ್ಳೋದು, ಐಲೈನರು, ಲಿಪ್ಸ್ಟಿಕ್ಕು ಅದೆಲ್ಲ ಗೊತ್ತು ಅಂತ ಸ್ಟಾರ್ಟ್ ಆತ್ರಿ ಜರ್ನಿ ಅಲ್ಲಿಂದೆಲ್ಲ.
ಸೊ ಸ್ಟೇಜ್ ಆಂಕರಿಂಗ್ ಶುರು ಆಯ್ತು. ಹಾ ಹಾ <laughs> ಗುಡ್. ಹಾ ಹಾ
ಸೊ ಥರ್ಡ್ ಇಯರ್ ತನ ಎಲ್ಲ ಆತ್ರಿ. So earn pretty good. So ಅವಾಗೆಲ್ಲ ಇಲ್ಲಿ ಸಾಲ ತುಂಬುನು ಹೊಳ್ಳಿ ಹೋಗುನು ಊರಿಗೆ ಅಂದ್ರೆ ಇಲ್ಲ ಮಗನ್ ಮದ್ವಿ ಮಾಡ್ಬೇಕು ಅಂತ ಹೇಳಿದ್ಲ. ಸೊ ಅಂದ್ರೆ ನಮ್ ಕಡೆ ಜೈನ್ರೆಲ್ಲ ಹೆಂಗಂದ್ರೆ ರೀ, ಹೆಣ್ಮಕ್ಳೇ ದುಡ್ಡು ಹೆಣ್ಮಕ್ಳನ್ನ ಬರೀ ಕೊಟ್ರೆ ಸಾಕ್ರಿ, ಗಂಡ್ ಮಕ್ಳವ್ರೇನೆ ಇಪ್ಪತ್ತೊಲೆ ಬಂಗಾರ ಹಾಕಿ ರಿವರ್ಸ್ ಐತ್ರೆ.
ಹಾ
ಮತ್ ಇದ್ ಹೇಳ್ತೀನ್ರಿ, ಸೌತ್ಗೂ ನಮ್ಮಲ್ಲಿ ನಾರ್ತ್ಗುನು. ನಮ್ ಕಡೆ ಏನಂತಂದ್ರೆ ಗಂಡನ್ ಮದ್ವಿ ಮಾಡ್ಬೇಕಂದ್ರ ಅವ್ರಿಗೆ ಜಿಗ ಬಿದ್ದ್ ಬಿದ್ದಿಟ್ಟಿರ್ತೈತ್ರಿ.
ಓ, ಹೆಣ್ಣು ಮದುವೆ ಈಸಿ ಮಾಡ್ಬಿಡ್ಬೋದು.
ಹೆಣ್ ಮದ್ವೆ ಮಾಡ್ಬೋದ್ರಿ, ಗಂಡನ್ ಮದ್ವೆ ಬಾಳ ಕಷ್ಟ ರೀ.
ಹಾ.
ಎದಕ್ಕಂತಂದ್ರ ಗಂಡ್ ಮದ್ವೆ ಮಾಡ್ಬೇಕ್, ಗಂಡ್ ಹುಡ್ಗನ್ ಮದ್ವೆ ಮಾಡ್ಬೇಕಂತಂದ್ರ ಮದ್ವೆ ಖರ್ಚು ಇವ್ರ ಕಡೆನ ರೀ.
ಓ, ಹಂಗೇನಾ?
ಹೆಣ್ಮಕ್ಳು ಏನ್ರ ಬಾಳ್ ಶ್ರೀಮಂತರೆಲ್ಲ ಇದ್ರ ಎಂಗೇಜ್ಮೆಂಟ್ ನಾವು, ಮದ್ವೆ ನೀವು, ಅಥವಾ ಫಿಫ್ಟಿ ಫಿಫ್ಟಿ ಮಾಡ್ಕೊಂತಾರ್ರಿ.
ಓಕೆ. ಹಾ.
ಬಟ್ ಪೂರ್ತಿ ಹೆಣ್ಮಗಳ ಕಡೆ ಮದ್ವೆ ಆಗಂಗೆ ಇಲ್ರಿ ನಮ್ ಕಡೆ. ಅದ್ರೊಳಗು ನಮ್ ಜೈನ್ ಕಮ್ಯುನಿಟೀಸ್ ಒಳಗಂತೂನು ಈಗ ನನಗ್ ಈಗ ಮದ್ವೆ ಆಫರ್ ಹೆಂಗ್ ಬರತ್ತೆ ಅಂದ್ರೆ, ಬರೀ ವರ್ಷಾನ್ ಕೊಡ್ರಿ, ಇಪ್ಪತ್ ತೊಲಿ ನಲ್ವತ್ ತೊಲಿ ಬಂಗಾರ ಹಾಕ್ತಿವಿ ಆಕಿನ್ ಮ್ಯಾಗ, ವಧು ದಕ್ಷಿಣೆ ಕೊಡ್ತೀವಿ, ವರದಕ್ಷಿಣೆ ಅಲ್ಲ ವಧು ದಕ್ಷಿಣೆ ಕೊಡ್ತೀವಿ. ಕಟ್ ಮಾಡ್ರಿ ಆಯ್ತಾ?
ವರ್ಷ ಫುಲ್ ಡಿಮ್ಯಾಂಡ್ ಅಲ್ಲಿ ಇದಾರೆ ಈಗ.
ಸೊ
ಮಹಾನಟಿ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದಾರೆ ವರ್ಷ ಈಗ.
ಆಯ್ತಾ, ಸೊ ವಧು ದಕ್ಷಿಣೆ ಕೊಡ್ತೀವಿ, ಬರೀ ಹೆಣ್ ಕೊಡ್ರಿ. ಇದು ನಮ್ಮಲ್ಲಿ ಪ್ರಾಪರ್ ಡಿಮ್ಯಾಂಡ್ ರೀ ಇದು ನಮ್ ಕಡೆ ಜೈನ್ರೊಳಗ.
ಹಾ, ಓಕೆ. ಹಾ.
ಅಂಡ್ ಜೈನೊಳಗ
ಕಟ್ ಮಾಡಲ್ಲ ಇದು ಪ್ರೋಮೋ ಕಂಟೆಂಟ್ ನನ್ಗೆ.
ಆಯ್ತಾ, ಅಂದ್ರೆ ಮಹಾನಟಿಗಂತಲ್ರಿ, ಮೊದ್ಲಿಂದಾನೇ ಇಷ್ಟು ಡಿಮ್ಯಾಂಡ್ ರೀ ನಮ್ ಕಮ್ಯುನಿಟಿ ಒಳಗ ಅಷ್ಟ್ ಡಿಮ್ಯಾಂಡ್ ಐತ್ರಿ.
ಹಾ. ಹಾ. ಇವಾಗ ಅಲ್ಲ, ಇವಾಗ ನೆಕ್ಸ್ಟ್ ಲೆವೆಲ್ ಅಂದೆ ನಾನು.
ಹಾ, ಅದ್ ನಿಜ ರೀ.
ಹಾ.
ಈಗ ಜಾಸ್ತಿ ನಂಗೆ ಇಷ್ಟೆಲ್ಲ ಏನು ಬ್ಯಾಡ್ರಿ, ನಾನೇ ಬೇರೆ
ಇ- ಇವ- ಇವಾಗ ಎಷ್ಟು ತೊಲೆ ಈಗ? ನಲವತ್ತಿತ್ತು ತೊಲೆ ಈಗ ಎಷ್ಟಾಗಿದೆ ಈಗ? ನೂರು ತೊಲೆ ಆಗೈತೆ.
ಅದು ಕೇಳಿಲ್ಲ.
ಏನ್?
ಅದು ಸರ್ ನನ್ ಮೇಲೆ ಅಂತಲ್ರಿ, ಎವ್ರಿ ಇಯರ್ ಪ್ರಪೋರ್ಷನ್ ಹುಡ್ಗಿ ಹುಡ್ಗದ್ ಅವೈಲಬಿಲಿಟಿ ಮೇಲೆ.
ಹಾ. ಜಾಸ್ತಿ ಆಕತ್ತೆ ಅದು ಓಕೆ. ಬಟ್ ಇವಾಗ ಇವಾಗ ಮಹಾನಟಿ ಆದ್ಮೇಲೆ ಇಡೀ ಸ್ಟೇಟ್ ಗೊತ್ತಾದ್ಮೇಲೆ ಒಂದ್ ನೂರ್ ತೊಲೆ ಬಂಗಾರ ಇಲ್ಲಮ್ಮ ಈಗ?
ಆ ಗೊತ್ತಿಲ್ಲ ಸರ್, ನಾ ಕರೆ ಕರೆ ಮಾಡ್ಕೊಳ್ಳೋದಾದ್ರೆ ಕೇಳಂಗೂ ಇಲ್ರಿ ಏನು. ನಾ I won't ask anything.
I know I know but range ಹಂಗಿರುತ್ತೆ ಅಂತ. ಹಾ, ಓಕೆ.
ಆ ಪಕ್ಕ ಅಂದ್ರೆ ಅಷ್ಟು ದೊಡ್ಡ ಮನೆಯವ್ರೆ ಅಪ್ರೋಚ್ ಮಾಡೋ ತರ ಹೋಗುತ್ತೆ ಸರ್, ಆಯ್ತಾ.
ಹಾ,
ಸೊ ಅಂತದ್ರೊಳಗ್ ನಮ್ಮ ಅಣ್ಣನ ಮದ್ವೆ ಎಲ್ಲಿದ್ ಮಾಡ್ಸೋದು? ನಾವ್ ಯಾರಿಗ್ ಇಪ್ಪತ್ತು ತೊಲಿ ಬಂಗಾರ ಹಾಕುದು?
ಮತ್ತೆ
ಹತ್ ಲಕ್ಷ ನಾ ಎಲ್ಲಿಂದ ತರ್ಲಿ?
ಎಂತ ಮಾಡಿದ್ರಿ?
ನಾವ್ ಅಣ್ಣನ್ ಮದ್ವೆ ಏನ್ ಮಾಡುದು? ನಮ್ಮಮ್ಮ ಏನು ಅಂದ್ರೆ ನೋಡಾಕ್ ಸುಮಾರ್ ಅದಾನ, ಈಗ ಮದ್ವಿ ಮಾಡ್ಬಿಡ್ನು, ಇನ್ನೊಂದ್ ಎರಡ್ ವರ್ಷ ಅಜ್ಜಾಗತ್ಲೆ ಕಾಂತನ, ಹೋಗಿ ಯಾರು ಮಾಡ್ಕೊಳ್ಳೋದಿಲ್ಲ, ಇವ್ ಒಂದಿಟ್ ಹುಡುಗ್ ಚಂದ ಅದಾನ ಅನ್ನೋದಕ್ಕರೆ ಮಾಡ್ಬಿಡ್ತಾರ, ನಮ್ ಕಡೆ ಏನ್ ಕೋಟಿ ಕೋಟಿ ರೊಕ್ಕ ಹಾಕಿ ಮಾಡುವಷ್ಟಿಲ್ಲ ಅಂತ.
ಹಾ. ಹ್ಮ್.
Then ನಾವು ಗದಗ್ ಕಡೆ ಹೋಗಿ ಅಲ್ಲಿಂದ ಹೆಣ್ ನೋಡಿ ನಮ್ಮ ಅತ್ತಿಗೆನ ಕರ್ಕೊಂಡ್ ಬಂದು ಅವ್ರಿಗೂ ಮನ್ಯಾಗ ಒಂದಿಟ್ ರೊಕ್ಕ ಕೊಟ್ಟು ವಧು ದಕ್ಷಿಣೆ ಎಲ್ಲ ಕೊಟ್ಟು ಮದ್ವೆ ಮಾಡ್ಕೊ. ಅದು ಕಾಮನ್ ಐತ್ರಿ ಸರ್, ಏನು ಮಾಡಕ್ ಆಗೋದಿಲ್ರಿ.
ಸೊ ನೀವು ಹೆಲ್ಪ್ ಮಾಡಿದ್ರಿ.
ಹಾ ರೀ, ನಾ ಒಂದ್ ಆರ್ ಲಕ್ಷದವರೆಗೂ ಹೆಲ್ಪ್ ಮಾಡಿ ಅಣ್ಣನ್ ಮದ್ವಿ ಎಲ್ಲಾ ಚಲೋ ಮಾಡಿದ್ವಿ ರೀ. ಸೊ ಎಲ್ಲಾ ಆರಾಮ್ ಐತ್ರಿ. ಅವ್ರಿಗೆ ಎರಡ್ ಮಕ್ಳ ಅದಾವ್ರಿ, ಎರಡ್ ವರ್ಷ ಅವ್ರ
ಏನ್ ಸಖತ್ ಹೆಣ್ಮಗಳಮ್ಮ ನೀನು. ಸಿ, ತಂಗಿ ದುಡ್ದು ಬಿಟ್ಟು ಅಣ್ಣನ ಮದುವೆಗೆ ಒಂದು ಆರು ಲಕ್ಷ ಕೊಡ್ತಾರೆ ಅಂದ್ರೆ ಸೂಪರ್ ಮಾ ನೀನು.
ಅಂದ್ರೆ ಸರ್ ನಂಗೆ ಅದ್ ಯಾವತ್ತೂ ಅನ್ಕೊಳ್ಳಿಲ್ರಿ ಅಣ್ಣನ್ ನಾ ಯಾಕ್ ಮಾಡ್ಬೇಕ, ಏನ್ ನನ್ ಜವಾಬ್ದಾರಿ.
ನೈಸ್.
ನಾ ಅವತ್ತು ಹೇಳ್ದೆ ಸರ್, ಅಮ್ಮನ್ ಜಾಗದಲ್ಲಿ ನಾನ್ ನಿಂತ್ಕೊಂಡ್ ಮನೆ ನಡೆಸ್ತಾ ಇರೋದು ಅಷ್ಟೇ ರೀ. ಅಕ್ಕಿ ಒಂದ್ ಬಲ್ಗೈಯಾಗ ನಾ ಅದೀನ್ರಿ ಮನ್ಯಾಗಟ್ಟ. ಸೊ ಅವ್ರದ್ದು ಮೊದಲನೇ ಮಗು. ನಾನು R C B die hard fan ರೀ. ನಾ ಮೊದಲ್ ಫೇಮಸ್ ಆಗಿದ್ದು ಇದಕ್ಕೆ ರೀ.
ಹಾ.
ಯಾರಪ್ಪಂದ್ ಏನೈತಿ, ಬೆಳಗಾವಿನೂ ನಮ್ದ, ಈ ಸಲ ಕಪ್ಪು ನಮ್ದ ಅಂತ ನಾನು ಇದಕ್ಕೆ ಫೇಮಸ್ ಆಗಿದ್ದು. ಫಸ್ಟ್ ಮೀಡಿಯಾಗ ಎಂಟ್ರಿ ಆಗಿದ್ದೆ ಇದ್ರಿಂದ ರೀ. ಸೊ ನಾನು ನನ್ನ ಅಣ್ಣನ್ ಫಸ್ಟ್ ಮಗು ಸೋದರತ್ತೆ ಆಗಿ ವಿರಾಟ್ ಡಿಗ್ರಜ್ ಅಂತ ಅವ್ರಿಗೆ ಹೆಸರು ಇಡ್ತೀನಿ ರೀ. ಯಾಕಂದ್ರೆ ನಾ ವಿರಾಟ್ ಕೊಹ್ಲಿ ಸರ್ ಫ್ಯಾನ್ ರೀ. ಸೊ ನಮ್ಮ ಇನ್ಸ್ಪಿರೇಷನ್ ಅವ್ರ ಹೆಸರಿಟ್ಟು ಈಗ ಇನ್ನೊಂದ್ ಹೆಣ್ಮಗು ಐತ್ರಿ ಆರ್ ತಿಂಗಳದ, ಅದ್ವಿಕಾ ಅಂತ.
ಹಾ.
So very good family sir. ಇವ್ರ ಎರಡ್ ಮಕ್ಳು.
ಏನ್ ಆರ್ ಸಿ ಬಿ ಸ್ಲೋಗನ್ ಅದು?
ಯಾರಪ್ಪಂದ ಏನೈತಿ, ಬೆಳಗಾವಿನೂ ನಮ್ದ, ಈ ಸಲ ಕಪ್ಪು ನಮ್ದ. ಇದು ಫುಲ್ ಅದನ್ನೆಲ್ಲ ಬೋರ್ಡ್ ಇಟ್ಕೊಂಡು ಹೋಗಿದ್ದೀನ್ರಿ ನಾ I P L.
ವೈರಲ್ ಆಯ್ತು ಭಯಂಕರ. ನೀವು ಮಹಾನಟಿ ಆದ್ಮೇಲೆ ಇನ್ನೂ ವೈರಲ್ ಆಗೋಯ್ತು ದಿಕ್ಕಪ್ಪಲಾಗದು.
ಹೆವಿ. ಅವಾಗೆಲ್ಲ ಏ ಆರ್ ಸಿ ಬಿ ನಮ್ದು ಅಂದಕ್ಕಿ ಮಹಾನಟಿಗ್ ಬಂದಾಳ, ಮಹಾನಟಿಗ್ ಬಂದಾಳ ಅಂತ ಅವಾಗ ಫುಲ್ಲು ಮಿಲಿಯನ್ಸ್ ಓಡ್ಬಿಟ್ಟಿತ್ತು ಸರ್ ಸೋಷಿಯಲ್ ಮೀಡಿಯಾದಲ್ಲಿ. ಅವಾಗೆಲ್ಲ ಫುಲ್ ಚೆನ್ನಾಗಿ ಎಂಗೇಜ್ ಆಗಿತ್ರಿ ಆ ಟೈಮ್.
ಈ ಮೈಸೂರು ಮತ್ತೆ ಈ ಪಾರ್ಟ್ ಟೈಮ್ ಕೆಲಸ, ಈ ಮಾರ್ಕೆಟಿಂಗ್ ಜಾಬು, ಇದೆಲ್ಲದ್ರ ನಡುವೆ ಈ ಕುಸ್ತಿ ಪೈಲ್ವಾನ್ಗಿರಿ ಎಲ್ಲ ಹೊಟ್ಟೋಯ್ತಾ?
ಹ್ಮ್ ಹೊಟ್ಟೋಯ್ತು, ಆಗ್ಲಿಲ್ಲ. ಎಲ್ಲ ಎಲ್ಲ ಮಾಡ್ಲ್ರಿ ಸರ್. ಮೈಸೂರಿಗೆ ಬಂದ್ಮೇಲೆ ರಸ್ಲಿಂಗ್ ಎಲ್ಲ ಬಿಟ್ಟೆ. ನನ್ ತಲ್ಯಾಗ ಒಂದೇ ಇತ್ತು, ರಸ್ಲಿಂಗ್ ಮಾಡ್ತೀಯಾ, ಡ್ರಾಮಾ ಆಕ್ಟಿಂಗ್ ಮಾಡ್ತೀಯಾ ಅಂತ.
ಹಾ, ಓಕೆ.
ಸೊ ಚೂಸ್ ಮಾಡಿರೋ ಡ್ರಾಮಾ. ಯಾಕಂದ್ರೆ
ಬಟ್ ರಸ್ಲಿಂಗ್ ಅಲ್ಲಿ ಏನೋ ಬೆಲ್ಟ್ ಗಿಲ್ಟ್ ಏನೋ ಬರುತ್ತಲ್ಲ, ಅದೆಲ್ಲ ಗೆದ್ದಿದ್ದೀರಿ? ಶೀಲ್ಡ್ ಗಿಲ್ಡ್ ಎಲ್ಲ?
ಇಲ್ಲ, ಅಂದ್ರೆ state level sir, competitions, national level.
ಹಾ, ಸ್ಟೇಟ್ ಲೆವೆಲ್ಗೆ ಹೋಗಿದ್ರಿ.
ಹಾ, ಸ್ಟೇಟ್ ಲೆವೆಲ್ಸ್ ಅಲ್ಲಿ.
ಸ್ಟೇಟ್ ಲೆವೆಲ್ ವಿನ್ನರ ನೀವು?
ಇಲ್ಲ ಇಲ್ಲ sir, I participate, state level participation.
but participate ಮಾಡಕ್ ಹೋಗಿದ್ರಿ.
ಅದೇನ್ ಗೊತ್ತಾ ಸರ್, ರಸ್ಲಿಂಗ್ಸ್ ಇವೆಲ್ಲ ಸ್ಪೋರ್ಟ್ಸ್ ಚೈಲ್ಡ್ಹುಡ್ ಇಂದಾನೆ ಮಾಡ್ಬೇಕ್ರಿ. ಅಂದಾಗ್ಲೇ ಆ ಸ್ಟ್ರೆಂತು, ಸ್ಟಾಮಿನಾ ಸಿಗುತ್ತೆ.
ಇಮ್ಯುನಿಟಿ, ಸ್ಟ್ಯಾಮಿನಾ ಅದೆಲ್ಲ ಇರುತ್ತೆ. ಹಾ
ಸೊ ನಮ್ ಜೊತೆ ಚೈಲ್ಡ್ಹುಡ್ ಇಂದ ಪ್ರಿಪೇರ್ ಆಗಿ ಬಂದಿರೋರು ನಮ್ ಜೊತೆ ಮಾಡೋರು.
ಹಾ
ಸೊ ನಮ್ ಸ್ಕೂಲಲ್ಲಿ ಏನು ಅಂತಂದ್ರೆ, ಯಾರೋ ಹುಮ್ಮಸ್ಸಲ್ಲಿ ಇದ್ದಾರೆ, ಸ್ಕೂಲ್ನ ರೀಪ್ರೆಸೆಂಟ್ ಮಾಡ್ಲಿ, ಹೋಗ್ಲಿ, ಹಳ್ಳಿಯಿಂದನೂ ಹೋಗ್ಲಿ ಅನ್ನೋದಕ್ಕೆ ಜಾಸ್ತಿ ಪುಷ್ ಮಾಡ್ತಿದ್ರು.
ಅಂತ ನಿಮ್ಮನ್ನ ಇದ್ ಮಾಡೋಣ.
ಸೊ ಸ್ವಲ್ಪ ಧೈರ್ಯ ಇರೋದ್ರಿಂದ ಸ್ಟೇಟ್ ಲೆವೆಲ್ ತನಕ ಹೋಗಿದ್ದು <laughs> ಅಷ್ಟೇ.
ಇಲ್ಲಿ ಈ ಮಹಾನಟಿ ಸ್ಪಾರ್ಕ್ ಇದೆಯಲ್ಲ, first Mahanati one point O season one ಅನ್ನ ಝೀನಲ್ಲಿ ಕೂತ್ಕೊಂಡು ನೋಡ್ತಿದ್ರಿ ನೀವು, ಕರೆಕ್ಟ್ ಅಲ್ವಾ?
ಹಾ ರೀ, ಹಾ ರೀ, ಹೌದು.
ಎಷ್ಟೋ ಜನ ಬಂದಿದ್ರು, ಎಷ್ಟೋ ಜನ ಈಗಾಗ್ಲೇ ಗಗನ ಅವರೆಲ್ಲ ತುಂಬಾ ಫೇಮಸ್ ಆಗ್ಬಿಟ್ಟಿದ್ದಾರೆ. ಎಷ್ಟೋ ನಿಮ್ಮನೇಲಿ ಓಡಾಡ್ತಾ ಇತ್ತು, ನಾನು ಹೋಗ್ಬೇಕು ನಾನು ಹೋಗ್ಬೇಕು.
ಅಯ್ಯಯ್ಯೋ, ನಾ ಒಡಿಸಾದಾಗ ಇದ್ದೀನ್ರಿ. ನಂದು ಇಂಜಿನಿಯರಿಂಗ್ ಮುಗೀತ್ರಿ.
ಹಾ
ಮುಗಿದ್ಮೇಲೆ ನಂದು ಕಾಲೇಜ್ ಕ್ಯಾಂಪಸ್ ಆಯ್ತ್ರಿ, J S W Jindal industry, pan India ರೀ, ಮ್ಯಾನುಫ್ಯಾಕ್ಚರ್ ಯೂನಿಟ್, ಪೆಲೆಟ್ ಡಿಪಾರ್ಟ್ಮೆಂಟ್ ಅಲ್ಲಿ as a G E T engineering trainee ಆಗಿ ನಾ ಒಡಿಸಾಗ ಹೋದಿನ್ರಿ.
ಹಾ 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 ಹ್ಮ್
ಸೊ ಒಡಿಸಾದಲ್ಲಿ ಕೂತ್ಕೊಂಡಾಗ ಇದನ್ನ ನೋಡಿದ್ದು. ಆ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ Season ಹಾ ಸೀಸನ್ ಒನ್, ಅಯ್ಯೋ ಇಂಥದ್ದೊಂದು ಶೋ ಬರಾಕತ್ತದಲ್ಲ ನಮ್ ಇಂಡಿಯಾದ.
Zee Mahanati season one. ಹಾ
I I really appreciate sir. ನಮ್ ಈ ತರ ಶೋನೇ ಇಲ್ರಿ ಹೆಣ್ಮಕ್ಳಿಗೆ, ಅದು ಕಲೆಗೆ. ರಿಯಾಲಿಟಿ ಶೋ ಅಂದ್ರೆ ಬರೀ ಡ್ಯಾನ್ಸ್ ಆಯ್ತು, ಸಿಂಗಿಂಗ್ ಆಯ್ತು ಅಂತ ಬರ್ತದ. ಬಟ್ ಆಕ್ಟಿಂಗ್ ಅಂತ ಯಾವ್ದು ಹಂಗ್ ಶೋ ಇಲ್ರಿ. ಬಂದಿದ್ದ ಮಹಾನಟಿ ರೀ. ಅಂಡ್ ಇಲ್ಲ ಹೋಗ್ಬೇಕು, ಹೋಗ್ manifested like anything sir. Audition ಕೊಡ್ಬೇಕು, ಆಡಿಷನ್ ಕೊಡ್ಬೇಕು ಬಳ್ಳಾರಿ ಒಳಗ. ಅಂಡ್ ಅದಕ್ಕಿಂತ ಮುಂಚೆ ನಾನು ಛತ್ತೀಸ್ಗಢಕ್ಕೆ ಟ್ರಾನ್ಸ್ಫರ್ ಆಗ್ತೀನಿ. ಸೊ ಒಡಿಸಾದಲ್ಲಿ ಕೆಲಸ ಮಾಡಿ ಛತ್ತೀಸ್ಗಢಲ್ಲಿ ಟ್ರಾನ್ಸ್ಫರ್ ಆಗಿ ಫೆಬ್ರವರಿ ಫೋರ್ಟೀನ್ತ್ ನಮ್ಮ ಬಳ್ಳಾರಿಲಿ ಆಡಿಷನ್ನು, ಟ್ವೆಲ್ತ್ ನಂದು ಬಳ್ಳಾರಿ ಫ್ಲೈಟ್ ಬುಕ್ ಆಗುತ್ತೆ. ಜೆ ಎಸ್ ಡಬ್ಲ್ಯೂ ಅವರೇ ನನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಬಳ್ಳಾರಿಗೆ.
ಹ್ಮ್
because ನಾವು ಯಾವತ್ತು ಅಪ್ಲೈ ಮಾಡ್ತಿರ್ತೀವಿ ರೀ, ಹೋಮ್ ಸ್ಟೇಟಿಗೆ ಟ್ರಾನ್ಸ್ಫರ್ ಆಗ್ಬೇಕು ಸ್ಟಾನ್. ಅವ್ರೇನಾದ್ರು ಫಿಫ್ಟೀನ್ತ್ ಕೊಟ್ಟಿದ್ರು ನಾನು ಆಡಿಷನ್ ಕೊಡಕ್ ಆಗ್ತಿದ್ದಿಲ್ಲ ಸೀಸನ್ ಒನ್.
ಓಕೆ.
ಟ್ವೆಲ್ತ್ ಬಂದು ಥರ್ಟೀನ್ ನನ್ನ ಬ್ಯಾಗಲ್ಲ ಇಟ್ಟು ಫೋರ್ಟೀನ್ ಬಳ್ಳಾರಿಗೆ ಹೋಗಿದ್ರು ಆಡಿಷನ್ ಕೊಡಕ್. ಅಂಡ್ ಅವತ್ತೇ ಔಟ್ ರೀ, ಅವತ್ತೇ ರಿಜೆಕ್ಟ್ ಆತ್ರಿ.
ಆ ಅಯ್ಯೋ ಶಿವನೇ,
ಬಂದು ಎರಡು ದಿನ ಆಫೀಸ್ದಾಗ ಕಾಲ್ ಮಾಡಾಕತ್ತಾರ್ರಿ, ಮೇಡಮ್ ಛತ್ತೀಸ್ಗಢ ಇಂದ ಬಂದಿದ್ದೀರಲ್ಲ ಮೇಡಮ್, ಜಾಯಿನ್ ಹೋಗಿ ಕಬ್ ಆಯಂಗೆ ಆಪ್ ಅಂತೆಲ್ಲ ಕೇಳಾಕತ್ತಾರ್ರಿ. ನಾನು ಸರ್ ಒಂದ್ ಎರಡ್ ದಿನ ಕಾಲ್ ಮಾಡ್ಬೇಡ್ರಿ, ಮೇ ನೈ ಆਉਂಗಿ, ಅಬ್ ದೋ ದಿನ ಕಾಂಟ್ಯಾಕ್ಟ್ ಮತ್ ಕರೋ ಸರ್ ಅಂತ. ಏನಕ್ಕಂತಂದ್ರೆ ಎರಡ್ ದಿನ ಫುಲ್ಲು ಹತ್ತಿದ್ರಿ. ಅಷ್ಟು ಕನ್ಸ್ ಕೊಟ್ಕೊಂಡು ಎಲ್ಲ ಒಡಿಸಾ ಛತ್ತೀಸ್ಗಢ
ಯಾಕೆ ಸೆಲೆಕ್ಟ್ ಆಗ್ಲಿಲ್ಲ ಅಂದ್ರೆ ಆಕ್ಟಿಂಗ್ ಚೆನ್ನಾಗಿ ಮಾಡ್ತಿರ್ಲಿಲ್ವಾ?
ಅಂದ್ರೆ ಗೊತ್ತಿಲ್ಲ, ಅಂದ್ರೆ ನನಗ್ ಗೊತ್ತಾಗ್ಲಿಲ್ರಿ ಏನು ಅಂತ.
ಸುಮ್ ಮಾಡಿದ್ರಿ, ನಿಮ್ಗೆ ಗೊತ್ತಿರೋದು ಮಾಡಿದ್ರಿ ಅಷ್ಟೆ.
ಆ ನನಗೇನ್ ಗೊತ್ತು, ಏನ್ ಪ್ರಿಪೇರ್ ಆಗಿದ್ನಿ, ಅದೊಂದ್ ಡ್ಯಾನ್ಸು ಆಕ್ಟು ಅದ್ ಇದ್ದಿರ್ಬೋದು.
ನಿಮಗೆ ಮೀರ್ಸೋರು ಇನ್ಯಾರೋ ಇದ್ದಿರಬಹುದು, ಗೊತ್ತಿಲ್ಲ.
ಆ ಅಂದ್ರೆ ಈಗ ನಾ ಕೆಲವೊಂದ್ಸತಿ ಅಂತೀವಲ್ರಿ, ನಮ್ ಸ್ಟ್ರೆಂತ್ ಇದಿರ್ತದ, ಆ ಸ್ಟ್ರೆಂತ್ ತೋರ್ಸಿದ್ರ ಆಗ್ತದ, ಇಲ್ಲ ಅಂದ್ರೆ ಇಲ್ಲ ಅಂತ.
ಹಾ, ಕರೆಕ್ಟ್.
ಸೊ ಗೊತ್ತ ಅಷ್ಟೊಂದ್ ಐಡಿಯಾ ಇದ್ದಿದ್ದಿಲ್ರಿ. ಆಡಿಷನ್ ಫಸ್ಟ್ ಟೈಮ್ ಈ ತರ ಶೋ ಕೊಡಾಕ್ ಹೋಗಿದ್ದೆ, ಯಾರಿಗೂ ಕೇಳಲಿಲ್ಲ ಹೆಂಗ ಏನು ಅಂತ. ಸುಮ್ನೆ ಹೋಗಿ ಏನೋ ಕೊಟ್ವಿ, ಸೆಲೆಕ್ಟ್ ಆಗ್ಲಿಲ್ರಿ. ಬಂದ್ ಎರಡ್ ದಿನ ಹತ್ವಿ ಮಾಡಿದ್ವಿ. ಅದಾದ್ಮೇಲೆ ಫ್ರೆಶ್ ಆಗಿ ಬಳ್ಳಾರಿ ಒಳಗ ಸ್ಟಾರ್ಟ್ ಆತ್ರಿ, ಕೆಲ್ಸ ಶುರು ಆಯ್ತು.
ಕೆಲಸ ಶುರುವಾಯ್ತು.
ಚಲೋ ನಡೀತ್ರಿ. I have Ballari ಒಳಗ್ ಬೆಸ್ಟ್ ಬಂಗಾರದಂತ ಬೆಳ್ಳಿ ಡೈಮಂಡ್ ಅಂತ ನನ್ನ ಕೊಲೀಗ್ಸ್ ಅದಾರ, ಫ್ರೆಂಡ್ಸ್ ಅದಾರ್ರಿ. ಎವ್ರಿ ಟೈಮ್ ಆಂಕರಿಂಗ್ ಹೋಗಿ ನೀ ಹೋಗಿ ನಾನು ನಿನ್ ಕೆಲಸ ಮಾಡ್ತೀನಿ.
ಸೊ ಇಲ್ಲಿ ಕಡೆ ಜಾಬು, ಈ ಕಡೆ ಆಂಕರಿಂಗ್, ಒಳೊಳಗೆ ಇನ್ನೇನು ನಟಿ ಆಗಬೇಕು ಅನ್ನೋ ಕನಸು,
ಹಾ ಆಕ್ಟಿಂಗ್ ಹಾ ಕಂಟೆಂಟ್ ಮಾಡ್ತಿದ್ದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಕಂಟೆಂಟ್ ಕ್ರಿಯೇಟ್ ಮಾಡೋದು, ದುಡ್ಡು ಬರ್ತಾ ಇತ್ತು.
ಕಂಟೆಂಟ್. ಸೊ ದುಡ್ಡು ಬರ್ತಾ ಇತ್ತು, ರೆಕಗ್ನಿಷನ್ ಸಿಗ್ತಾ ಇತ್ತು, ಪ್ರೊಫೆಷನಲಿ ಬೆಳೀತಿದ್ರಿ.
ಹೌದು, ಪ್ರೊಫೆಷ್ನಲಿ
ಆದ್ರೂ ಕಾಡ್ತಿತ್ತು ನಟಿ ಆಗ್ಬೇಕು.
ನೆಮ್ಮದಿ ಇಲ್ಲ ಸರ್. ನೆಮ್ ಅದು ಏನು ಅಂತಂದ್ರೆ ರಾತ್ರಿ ಬಂದು ಎಲ್ಲಾ ಮಾಡಿ ಬೆಳಗ್ಗೆ ಎದ್ದು ನನ್ನ ಬಾಕ್ಸ್ ನಾನು ಪ್ರಿಪೇರ್ ಮಾಡ್ಕೊಂಡು, ಲಂಚ್ ಪ್ರಿಪೇರ್ ಮಾಡ್ಕೊಂಡು ಎಲ್ಲಾ ಕಟ್ಕೊಂಡು ಹೋಗಿ ಕೆಲಸ ಮಾಡಿ ಬಂದು ಇಳಿದು ಎಂಟು ಗಂಟೆ ಆಗಿ ಫ್ರೆಶ್ ಅಪ್ ಆಗಿ ಜಿಮ್ಗೆ ಹೋಗಿ ಬಂದು ಮುಗಿಸ್ಕೊಂಡು ಒಂದ್ ಹತ್ತು ಗಂಟೆ ಕಣ್ ಮುಚ್ಚಿದ್ರು. ಬಾಡಿ ಅಷ್ಟು ಸ್ಟ್ರೇನ್ ಆಗಿದ್ರಿ ಜಿಮ್ಗೆ ಹೋಗಿ ಬಂದ್ರು. ರಾತ್ರಿ ಎರಡ್ ಮೂರ್ ಗಂಟೆ ತನಕ ನಿದ್ದೆ ಹತ್ತುದಿಲ್ರಿ. ನೆಕ್ಸ್ಟ್ ಸೀಸನ್ ಆಡಿಷನ್ ಬಂದ್ರೆ ಏನ್ ಮಾಡ್ಬೋದು, ಯಾವ ಪಾತ್ರ ಮಾಡಿದ್ರೆ ಸೆಲೆಕ್ಟ್ ಆಗ್ತೀನಿ, ಒಂದ್ ಮುಂಚೆ ಆ ಮ್ಯಾನಿಫೆಸ್ಟ್ ಮಾಡ್ತಿದ್ದೆ.
ಅಯ್ಯಪ್ಪ, ಒಂದ್ ವರ್ಷಕ್ಕೆ ಮುಂಚೆ ಯೋಚನೆ ಮಾಡ್ತಿದ್ರಾ?
ನನ್ಗೇನಾದ್ರು ಸೀಸನ್ ಟೂ ಆಡಿಷನ್ ನಿಂತ್ಕೊಂಡಿದ್ರೆ, ಹಿಂಗೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಿದ್ರೆ ನಾ ಏನ್ ಹೇಳ್ಬೋದು, ಯಾವ ಪಾತ್ರ ಮಾಡ್ಲಿ, ಏನ್ ಬಟ್ಟೆ ಹಾಕೊಂಡು ಹೋಗ್ಲಿ, ಅಷ್ಟ್ರಲ್ಲಿ ಮೇಕಪ್ ಕಲಿಬೇಕು, ನೋಡಕ್ ಚೆನ್ನಾಗಿಲ್ಲ ಅಲ್ಲ, ಸ್ವಲ್ಪ ಮೇಕಪ್ ಮಾಡ್ಕೊಂಡು, ನಂಗೆ ಮೇಕಪ್ ಮಾಡ್ಕೊಳಕ್ ಬರ್ತಿದ್ದಿಲ್ಲ ಸರ್, ಈಗ್ಲೂ ನಂಗೆ ಬರಂಗಿಲ್ರಿ. ಯಾವ ಫೌಂಡೇಶನ್ ನಂಗೆ ಈ ಶೇಡ್ ಗೊತ್ತಾಗೋದಿಲ್ಲ ಏನು ಅಂತ, ಇನ್ನ ಕಲಿಬೇಕ್ರಿ ನಾ ಎಲ್ಲ ಹೆಂಗ ಏನು ಅಂತ.
ಬಟ್ ನೀವು ಚಂದ ಇದೀರಿ, ಲಕ್ಷಣ ಇದೀರಿ.
<laughs>
ನಮ್ ಬಾಲಿವುಡ್ ಅಲ್ಲಿ ಕಜೋಲ್ ಅಂತಿದಾರೆ ಗೊತ್ತಾ ಆಕ್ಟ್ರೆಸ್, ಅವರು ಹಂಗೇನೆ.
ಹಾ ಗೊತ್ತು ಗೊತ್ತು,
ಬಟ್ ಆದ್ರೂ ಎಷ್ಟು ಫೇಮಸ್ ಆಗಿಲ್ಲ ಅವರು.
ಹೌದೌದ್ರಿ.
ಬಟ್ ಆದ್ರೂ ನಿಮ್ ಬಣ್ಣದ ಮೇಲೆ ನಿಮ್ಗೆ ಬಹಳ ಬೇಜಾರಿತ್ತಂತ.
ಸಿಕ್ಕ ನಾನ್ ಸೆಲೆಕ್ಟ್ ಆಗಿಲ್ಲ ಅಂದ್ಮೇಲೆ ನಾನ್ ಬಂದ್ ನಾ ಕರ್ರಗದಿನ ಅಂತ ಸೆಲೆಕ್ಟ್ ಮಾಡಿಲ್ಲ, ನಂಗೆ ಗೊತ್ತೈತಿ, ನಾ ಆಕ್ಟಿಂಗ್ ಚಲೋನ ಮಾಡ್ತೀನಿ, ನೋಡಕ್ ಕರ್ರಗದಿನ ಅಂತ ಸೆಲೆಕ್ಟ್ ಮಾಡಿಲ್ಲ, ನಂಗೆ ಗೊತ್ತೈತಿ.
ಈ ಬೆಳಗಿನವ್ರನ್ನ ನೋಡಿದಾಗ ಹೆಂಗ ಅನಿಸ್ತಿತ್ತು ನಿಮ್ಗೆ?
ಆಯ್ತು, ಏನಿಲ್ಲ, ಪುಣ್ಯ ಮಾಡಿದಾರೆ, ಏನ್ ಪುಣ್ಯ ಮಾಡ್ಬಿಟ್ಬಿಟ್ರಲ್ಲ ಇವ್ರು ಅಂತ ಅನ್ಸೋದ್ರಿ. ಆಮೇಲೆ ಅವ್ರಿಗೆಲ್ಲ ಕಾಲು ಹೇಳು, ಏನೋ ನಿಮ್ಮ ಅಮ್ಮ ಬಸ್ರಿ ಬೈಕೆ ಅಂದ್ಬಿಟ್ಟು ಪೇರನಲ್ಲಿ ಟ್ಯೂಬ್ ತಿಂದವ್ರೆ, ನಮ್ಮ ಅಮ್ಮ ಅಂದ್ಬಿಟ್ಟು ಕರಿ ಮಂಗ್ ಗಬಕ್ ಗಬಕ್ ಅಂತ ತಿಂದ್ಬಿಟ್ಟವ್ರೆ, ಏನ್ ಮಾಡೋಣ ಅಂದ್ಬಿಟ್ಟು ಹಿಂಗೆಲ್ಲ ಹಿಂಗೆಲ್ಲ ಕಾಲು ಎಳಿತಾ ಇದ್ದೆ, ರೇಗ್ಸೋದು ಮಾಡೋದು, ಏನ್ ಪೇರನಲ್ಲಿ ಟ್ಯೂಬ್ ತಿನ್ಬಿಟ್ಟು ಹುಟ್ಟಿರೋದ್ ನೀನು, ಹಂಗೆ ಹಿಂಗೆ ರೇಗ್ಸೋದು, ಆ ಏನ್ ದುಡ್ಡಿತ್ತು ಕೇಸರಿ ಹಾಕ್ಬಿಟ್ಟು ಕುಡ್ದವ್ರೆ ಅದಕ್ಕೆ ಹುಟ್ಟಿದ್ಯಾ ಹಂಗೆಲ್ಲ.
ಅಯ್ಯಪ್ಪ, ಕುಡ್ದವ್ರೆ.
ನನ್ ನನ್ ಅಪರ್ಣ ಭಾಳ ಬೆಳಗಿದ್ರಿ, ಅಕ್ಕಿನ ಎಷ್ಟು ಕಾಲು ಎಳಿತಿದ್ ನೀವು ದೇವ. ನಾವಿಬ್ರು ಅಪೋಸಿಟ್ ಕಲರ್ ರೀ, ಸೊ ಕಾಲ್ ಹೇಳ್ಕೊಂಡು ಮಾತಾಡ, ಅವ್ಳು ಕುಳ್ಳಕ್ಕಿದ್ದಿಡ್ರಿ, ಬಣ್ಣ ಕೊಟ್ಟು ನಾನು ಹೈಟ್ ಕೊಟ್ಟಿಲ್ಲ ನೋಡ, ಅದಕ್ಕೆ ಈಕ್ವಲ್ ಈಕ್ವಲ್ ಆಯ್ತು ಅಂತ ಹಿಂಗೆಲ್ಲ ರೇಗ್ಸೋದು. So I take it positive sir ಎಲ್ಲಾನು. ಬಟ್ ಅದು ಒಳಗಡೆ ಒಂದು ಇನ್ಸೆಕ್ಯೂರಿಟಿ ಅನ್ನೋದು ಇದ್ದೇ ಇರ್ತದೆ. ಅದು ಇಂಥ ಇಂಡಸ್ಟ್ರಿ ಇಂಡಸ್ ಅಂದ್ರೆ ಮುಖಾನೇ ಫಸ್ಟ್ ಇಂಪ್ರೆಷನ್, ಇಂಟ್ರೊಡಕ್ಷನ್ ಅಲ್ಲಿ ಬರೋದೇ ಮುಖ ಸರ್.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಅಲ್ಲಿ ಆಕ್ಟಿಂಗ್ ಯಾರು ನೋಡಲ್ಲ, ಚೆನ್ನಾಗಿ ವಾವ್ ಹೀರೋಯಿನ್ ಮಟೀರಿಯಲ್, ಏನ್ ಹೀರೋಯಿನ್ ಮಟೀರಿಯಲ್ ಗುರು, ಅದು ಸೋ ಕಾಲ್ಡ್ ಒಂದ್ ಸ್ಟೀರಿಯೋ ಟೈಪ್ ಆಗ್ಯದ್ರಿ ಸರ್. ಯಾರಾದ್ರು ಒಂದ್ ಮಕ್ಕಳನ್ನ ಈಗ ನಾರ್ಮಲ್ ನೋಡಿದ್ರು, ಏನ್ ನಿಮ್ ಮಗಳು ಹೀರೋಯಿನ್ ಮಟೀರಿಯಲ್ ತರ ಇದ್ದಾಳೆ ಅಂದ್ರೆ, ಹೀರೋಯಿನ್ ಮಟೀರಿಯಲ್ ಅಂದ್ರೆ ಆ ಬೆಳ್ಳಗ ಚಂದಗ ಪ್ರಪೋರ್ಷನ್ಸ್ ಎಲ್ಲ ಕರೆಕ್ಟ್ ಅದಾವ.
ಲುಕ್ ಲುಕ್ ಫಸ್ಟ್ ಲುಕ್
ಸೊ ಆ ತರದ್ ಥಾಟ್ ರೀ.
ಅಂದ್ರೆ ಫಸ್ಟ್ ಯಾವಾಗಲೂ ಗ್ಲಾಮರ್ ನೋಡ್ತಾರೆ, ಆಮೇಲೆ ಗ್ರಾಮರ್ಗೆ ಬರ್ತಾರೆ.
ಹ್ಮ್ ಹೌದು, ಆ ತರ ಥಾಟ್ ಇತ್ರಿ. ಸೊ ಒಂದ್ ವರ್ಷ ಮ್ಯಾನಿಫೆಸ್ಟೆಡ್ ಸರ್, ಬುಕ್ ಒಳಗ್ ಬರೆಯೋದು. ನಾ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಡಿಫ್ರೆಂಟ್ ಮೆಥಡ್ಸ್ ಅದಾವ್ರಿ. ಮ್ಯಾನಿಫೆಸ್ಟೇಷನ್ಸು ಆಗಿರ್ಲಿ, ಎನರ್ಜೀಸ್ ಆಗಿರ್ಲಿ, ಆರಾಸ್ ಬಗ್ಗೆ ಆಗಿರ್ಲಿ, ಯೂನಿವರ್ಸಸ್ ಬಗ್ಗೆ ಆಗಿರ್ಲಿ, ಏಂಜಲ್ ನಂಬರ್ಸ್, ಇವೆಲ್ಲ ನನ್ ನನ್ ಸಪ್ರೇಟ್ ಜರ್ನಿ ಐತ್ರಿ. ಅದ್ ಗೊತ್ತಿಲ್ರಿ, ಈಕಿ ಎಲ್ಲ ಇದನ್ ಗೊತ್ತಾ ಅನ್ಬೋದು. ನಾ ಹನುಮಪ್ಪ ಎಲ್ಲವ ಅಂದ್ಮೇಲೆ ಈ ಕಡೆದೆಲ್ಲ ನಂಗೆ ಗೊತ್ತಿಲ್ಲ ಅಂತಲ್ಲ, ನಾ ಭಾಳ ಚಾಲಾಕ.